Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 55. ದೀತಿ ಬೆಂಗಳೂರಿಗೆ ಹೊರಡಲು ಲಗೇಜ್ ಪ್ಯಾಕ್ ಮಾಡಿಕೊಂಡು ಸಿದ್ಧಳಾಗಿದ್ದು ನೋಡಿ ಸುಮಾರವರು ಅವಳ ಬಳಿ ನಡೆದರು. ದೀಪ್ತಿ, ಇದೇನು ಲಗೇಜ್ ಪ್ಯಾಕ್ ಮಾಡ್ತಾ ಇದೀಯಲ್ಲ, ಎಲ್ಲಿಗೆ ಹೊರಟೆ? ಊರಿಗೇನಾದ್ರೂ ಹೋಗ್ತಿದ್ಯಾ? ಕೇಳಿದರು. ಬೆಂಗಳೂರಿಗೆ ಹೋಗ್ತಿದ್ದೀನಿ ಅತ್ತೆ, ಸ್ಕಂದ ನಿಮ್ಗೆ ಫೋನ್ ಮಾಡಿ ಹೇಳ್ತೀನಿ ಅಂದಿದ್ದಾರೆ. ಅವರ ಕಡೆ ನೋಡದೆ ಫೋನ್ ನೋಡುತ್ತಾ ಉತ್ತರಿಸಿದಳು ದೀಪ್ತಿ. ಅವನು ಹೇಳೋದಾಗಿರ್ಲಿ, ಎಲ್ಲಿಗಾದ್ರೂ ಹೋಗೋದಾದ್ರೆ ಹೊರಡೋ ಮೊದಲು ಒಂದು ಮಾತು ಹೇಳ್ಬೇಕು ಅಂತ ಗೊತ್ತಿಲ್ವಾ ನಿನ್ಗೆ? ಸ್ಕಂದ ಊರಲ್ಲಿಲ್ಲ ಅಂದ ಮಾತ್ರಕ್ಕೆ ನಿಂಗಿಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ ಅಂದ್ಕೊಂಡಿದ್ಯೋ ಹೇಗೆ? ಇಷ್ಟಕ್ಕೂ ಬೆಂಗಳೂರಿಗೆ ಯಾಕೆ ಹೋಗ್ತಿದ್ಯಾ? ಸೊಸೆ ಅವರಲ್ಲಿ ಹೇಳದೆ ಹೊರಟಿದ್ದು ಹಿಡಿಸಲಿಲ್ಲ ಸುಮಾಗೆ. ಸ್ಕಂದನ್ ಜೊತೆ ಹೇಳಿದ್ದೀನಲ್ಲ, ಇನ್ನೇನು? ಸ್ಕಂದ ನನ್ನ USಗೆ ಕರ್ಕೊಂಡು ಹೋಗಲ್ಲ ಅಂತ ನಿಮ್ಗೆ ಮೊದಲೇ ಗೊತ್ತಿತ್ತು. ನೀವು ಅದನ್ನ ನಂಗೆ ಹೇಳಿದ್ರಾ? ಇಲ್ವಲ್ಲ ಹೇಳಿದವಳು ಅವಳ ಲಗೇಜ್ ಹಿಡಿದುಕೊಂಡು ರೂಮ್ನಿಂದ ಹೊರನಡೆದಳು. ಭಾರಿ ಮಾತಾಡೋದು ಕಲ್ತ್ಬಿಟ್ಟಿದ್ಯಾ? ಸೊಸೆ ಎದುರು ಮಾತಾಡಿದ್ದು ಅವರಿಗೆ ಹಿಡಿಸಲಿಲ್ಲ. ಅವಳು ಅವರನ್ನು ಕೇರ್ ಮಾಡದೆ ಅವಳ ಪಾಡಿಗೆ ಹೊರನಡೆದು ಲಗೇಜ್ ಇಟ್ಟು ಪಾರ್ವತಿಯವರಿದ್ದಲ್ಲಿ ನಡೆದಳು. ಅವರ ಆಶೀರ್ವಾದ ಪಡೆದು ಹೊರಟು ನಿಂತಳು. ಇದೇನಿದು ಸಡನ್ ಆಗಿ? ಗೊತ್ತಿಲ್ಲದೆ ಕೇಳಿದರು ಸ್ಕಂದನ ಅಪ್ಪ ವಿಶ್ವನಾಥ್. ಬೆಂಗಳೂರಿಗೆ ಹೋಗ್ತಿದ್ದೀನಿ ಮಾವ, ಹೋಗ್ಬರ್ತೀನಿ ಹೇಳಿದವಳು ಮನೆಯವರನ್ನೊಮ್ಮೆ ಮನೆ ಒಳಗೊಮ್ಮೆ ನೋಡಿಕೊಂಡು ಲಗೇಜ್ ಜೊತೆ ಹೊರನಡೆದು ಮೊದಲೇ ಬುಕ್ ಮಾಡಿದ ಕ್ಯಾಬ್ ಹತ್ತಿದಳು. ಇಲ್ಲಿರೋರಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನಿಸುತ್ತೆ. ಅವರವರ ಮನಸ್ಸಿಗೆ ಹೇಗೆ ತೋಚುತ್ತೋ ಹಾಗೆ ಮಾಡ್ತಿದ್ದಾರೆ ಹೇಳಿದರು ವಿಶ್ವನಾಥ್. ದೀಪ್ತಿ ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿದ್ಲು, ಆದ್ರೆ ಯಾಕಂತ ಹೇಳಲಿಲ್ಲ. ಸ್ಕಂದ ಹೇಳ್ತಾನಂತೆ, ಅದನ್ನ ಇವಳಿಗೆ ಹೇಳೋಕೆ ಏನ್ ರೋಗನೋ ಬೈದುಕೊಂಡರು ಸುಮಾ. ನೀವೇ ಆರ್ಸಿ ನಿಮ್ ಮಗನಿಗೆ ಮದುವೆ ಮಾಡಿಸಿದ್ದು ಅಲ್ವಾ ಅತ್ಗೆ? ಎಷ್ಟಾದ್ರೂ ನಿಮ್ ಮುದ್ದಿನ ಸೊಸೆ. ವೈಶಾಲಿ ಸತ್ಯವೇ ಹೇಳಿದ್ದಾದರೂ ಅಣಕಿಸಿದಂತಾಯಿತು ಸುಮಾಗೆ. ನೀನು ನನ್ನ ಸೊಸೆ ವಿಷಯದಲ್ಲಿ ತಲೆ ಹಾಕ್ಬೇಡ, ನಿನ್ನದು ಎಷ್ಟಿದೆಯೋ ಅಷ್ಟು ನೋಡ್ಕೊ. ಬಂದ್ಬಿಟ್ಲು ನನ್ಗೆ ಹೇಳೋಕೆ. ನಿನ್ ಬಾಯಿ ಜೋರಿರೋದಕ್ಕೆ ನನ್ ಮಕ್ಳಿಗೆ ನಿನ್ ಮಗಳನ್ನ ತಂದ್ಕೊಳ್ಳೋದರ ಬಗ್ಗೆ ಯೋಚನೆನೇ ಬರ್ಲಿಲ್ಲ ನಂಗೆ. ಮನಸ್ಸಲ್ಲಿ ಇದ್ದಿದ್ದನ್ನ ಹೊರ ಹಾಕಿದರು ಸುಮಾ. ನೀವು ಕೇಳಿದ್ರು ನಿಮ್ ಮಕ್ಕಳಿಗೆ ನನ್ನ ಮಗಳನ್ನ ಕೊಡ್ತಿರ್ಲಿಲ್ಲ ಬಿಡಿ, ನೀವೆಂತವರು ಅಂತ ನಂಗೊತ್ತಿಲ್ವಾ? ವೈಶಾಲಿಯವರು ಬಿಡಲಿಲ್ಲ. ಸಾಕ್ ಸ್ವಲ್ಪ ನಿಲ್ಲಿಸ್ತೀರಾ? ಈ ಮನೆಯಲ್ಲಿ ಏನಾಗ್ತಾ ಇದೆ? ಅಷ್ಟೊಂದು ಅನ್ಯೋನ್ಯವಾಗಿದ್ದ ನಾವುಗಳು ಹೀಗೆ ಕಿತ್ತಾಡ್ಕೊಳ್ಳೋದನ್ನ ಜನ ನೋಡಿದ್ರೆ ನಗ್ತಾರಷ್ಟೇ. ಪ್ರಭಾಕರ್ ಅವರು ಮಾತಾಡಿದಾಗ ಯಾರೂ ಮಧ್ಯೆ ಮಾತಾಡಲು ಹೋಗಲಿಲ್ಲ. ನಾನು ಮೊನ್ನೆನೇ ಹೇಳ್ದೆ ಅಲ್ವಾ, ಮನೆಯಲ್ಲಿ ಇರೋ ಎಲ್ಲರೂ ಹಿರಿಯರಾಗಲು ಪ್ರಾರಂಭಿಸಿದಾಗ ಮನೆ ಒಡೆಯೋಕೆ ಹೆಚ್ಚು ಸಮಯ ತಗೊಳ್ಳೋದಿಲ್ಲ ಅಂತ. ಈಗ ಆಗ್ತಿರೋದು ಹಾಗೆ. ಈ ಮನೆಯವರೆಲ್ಲ ದೊಡ್ಡವರಾಗಿ ಹಿರಿಯಳಾದ ನನ್ನ ಮಾತಿಗೆ ಬೆಲೆ ಇಲ್ಲದ ಹಾಗಾಗಿದೆ. ಮೊಮ್ಮಗಳು ಸತ್ತೋದ್ಲು, ಮೊಮ್ಮಗನನ್ನ ಮನೆಯಿಂದ ಹೊರಗಡೆ ಹಾಕಿದ್ರಿ. ಅವನ್ ಜೊತೆ ಅವನ ಅಪ್ಪನೂ ಮನೆ ಬಿಟ್ಟು ಹೋದ.
ಈಗ ಮನೆ ಸೊಸೆ ಕೂಡ ಹೋದ್ಲು. ಎಲ್ರೂ ಹೋಗ್ತಿದ್ದಾರೆ, ಹೋಗಿ ಹೋಗಿ. ಯಾರಿಗೆಲ್ಲ ಹೋಗ್ಬೇಕು ಅನಿಸುತ್ತೋ ಹೋಗಿ, ಯಾರೂ ನಿಮ್ಮನ್ನು ತಡೆಯಲ್ಲ. ನಾನು ಸಾಯೋವರೆಗೂ ಮಕ್ಕಳು, ಸೊಸೆಯಂದಿರು, ಮೊಮ್ಮಕ್ಕಳು ಎಲ್ರೂ ಒಟ್ಟಿಗೆ ಇರ್ಬೇಕು ಅಂತ ಆಸೆ ಪಟ್ಟಿದ್ದೆ. ಆದ್ರೆ ಈಗ ಗೊತ್ತಾಗ್ತಾ ಇದೆ ನಾನು ಆಸೆ ಪಟ್ಟ ಹಾಗೆ ಯಾವುದೂ ನಡೆಯಲ್ಲ ಅಂತ. ಹೋಗುವವರು ಸೀದಾ ಹೊರಟೋಗಿ, ಯಾರೊಬ್ಬರ ಮನಸ್ಸಿಗೂ ನೋವು ಮಾಡೋಕೆ ಹೋಗ್ಬೇಡಿ, ಇಷ್ಟೇ ನಾನು ಕೇಳ್ಕೊಳ್ಳೋದು. ಪಾರ್ವತಿ ಅವರು ಹೇಳಿ ಅವರ ಕೋಣೆಗೆ ನಡೆದರು. ಮನೆ ಪೂರ್ತಿ ಸ್ಮಶಾನ ಮೌನ ಆವರಿಸಿತು. ಅರೆ ಅಂಕಲ್, ನೀವಿಲ್ಲಿ ಹೇಗಿದ್ದೀರಾ? ರಾಮಚಂದ್ರರನ್ನು ಆಸ್ಪತ್ರೆಯಲ್ಲಿ ನೋಡಿ ಕೇಳಿದಳು ಪ್ರಾದ್ಯ. ಜನರಲ್ ಚೆಕಪ್ಗೆ ಬಂದಿದ್ದೆ, ಮಗನ್ ಮದುವೆಯವರೆಗಾದ್ರೂ ಬದುಕಬೇಕಲ್ಲ ಅನ್ನೋ ಆಸೆ. ಹೌದು, ನೀನೇನಿಲ್ಲಿ? ಕೇಳಿದರು ಅಭಿಯಪ್ಪ. ಅದು ನನ್ನ ಫ್ರೆಂಡ್ಸ್ ಇಬ್ಬರಿಗೆ ಫುಡ್ ಪಾಯ್ಸನ್ ಆಗಿದೆ, ನಿನ್ನೆ ರಾತ್ರಿ ಅಡ್ಮಿಟ್ ಆಗಿದ್ದಾರೆ. ಅವ್ರ ಜೊತೆ ನಾನು ಉಳ್ಕೊಂಡಿದ್ದೆ, ಈಗ ಬೇರೊಬ್ಬಳು ಬಂದ್ಲು ಅಂತ ನಾನು ಹಾಸ್ಟೆಲ್ಗೆ ಹೊರಟೆ ಹೇಳಿದಳು ಪ್ರಾದ್ಯ. ಓ ಹೌದಾ, ಮತ್ತೆ ಏನ್ ಸಮಾಚಾರ? ಅಭಿ ಫೋನ್ ಮಾಡಿದ್ನಾ? ಅವರು ಕೇಳಿದಾಗ ಅವಳ ಮುಖದ ಭಾವನೆ ಒಮ್ಮೆಲೆ ಬದಲಾಯಿತು. ಇಲ್ಲ ಅಂಕಲ್ ಹೇಳಿದಳು. ಇವತ್ತು ರೀಚ್ ಆದ ಅಲ್ವಾ, ಪ್ರಯಾಣ ಮಾಡಿ ಸುಸ್ತಾಗಿರ್ಬೇಕು ಹೇಳಿದರವರು. ಅಭಿ ಬೆಂಗಳೂರಿಗೆ ಹೋಗಿ ಆಯ್ತಾ? ಅವನಲ್ಲಿ ಏನ್ ಕೆಲಸ ಮಾಡ್ತಿರೋದು ಅಂಕಲ್? ಅವರಿಗೆ ಗೊತ್ತಿರಬಹುದು ಅಂದುಕೊಂಡು ಕೇಳಿದಳು. ನಂಗೆ ಅದೆಲ್ಲ ಗೊತ್ತಿಲ್ಲಮ್ಮ, ಅದನ್ನೆಲ್ಲ ಅವನು ನನ್ನಲ್ಲಿ ಹೇಳ್ಕೊಳ್ಳುವಷ್ಟು ಸಲುಗೆ ಅವನಿಗೆ ನನ್ನಲ್ಲಿಲ್ಲ, ಸತ್ಯವನ್ನ ನೋವಿನಲ್ಲಿ ಹೇಳಿದರು ರಾಮಚಂದ್ರ. ಯಾಕೆ ನಿಂಗೊತ್ತಿಲ್ವಾ? ಮತ್ತೆ ಕೇಳಿದರು. ಇಲ್ಲ, ಅವನು ನನ್ನಲ್ಲೇನೂ ಹೇಳಲಿಲ್ಲ, ನಾವಿಬ್ರು ಈಗ ಮಾತಾಡೋದೂ ಇಲ್ಲ ಹೇಳಿದವಳ ಕಣ್ಣಲ್ಲಿ ನೀರು ತುಂಬಿದ್ದು ಗಮನಿಸಿದರವರು. ಯಾಕೆ, ಏನಾಯ್ತು? ಕೇಳಿದವರ ಬಳಿ ಏನು ಹೇಳದೆ ಕಣ್ಣೀರು ಹಾಕಿದಳು ಪ್ರಾದ್ಯ. ಯಾಕಮ್ಮ ಅಳ್ತಿದ್ಯಾ, ಏನಾಯ್ತು? ನಿಂಗೆ ಹೇಳ್ಬೇಕು ಅನಿಸಿದ್ರೆ ಹೇಳು, ಇಲ್ಲ ಅಂದ್ರೆ ಪರವಾಗಿಲ್ಲ ಹೇಳಿದಾಗ ಕಣ್ಣೊರೆಸಿಕೊಂಡ ಪ್ರಾದ್ಯ, ಏನೂ ಇಲ್ಲ ಅಂಕಲ್, ಇನ್ನೊಮ್ಮೆ ಯಾವಾಗಾದ್ರೂ ಹೇಳ್ತೀನಿ, ನಂಗೆ ಟೈಮ್ ಆಯ್ತು, ಹಾಸ್ಟೆಲ್ಗೆ ಹೋಗ್ಬೇಕು ಹೇಳಿ ಹೊರಡಲು ತಯಾರಾದವಳ ಬಳಿ ಅವಳ ಫೋನ್ ನಂಬರ್ ಕೇಳಿ ಪಡೆದುಕೊಂಡರು. ದೀಪ್ತಿನ ಅವಳು ಹೇಳಿದ ಅಡ್ರೆಸ್ನಲ್ಲಿ ಬಿಟ್ಟು ಅವನ ರೂಮ್ ಇದ್ದ ಕಡೆ ನಡೆದ ಅಭಿ. ನೀನೀಗೆ ವಾರಕ್ಕೊಂದು ಸಲ ರಜೆ ಮಾಡಿ ಹೋದ್ರೆ ಸುಮ್ಮನೆ ನಿನ್ಗೆ ತೊಂದರೆ ಅಭಿ ಹೇಳಿದ ಅವನ ಜೊತೆ ಕೆಲಸ ಮಾಡುವ ಹುಡುಗ ರಾಘವ್. ಇನ್ನು ಬೇಗ ಊರಿಗೆ ಹೋಗೋ ಪ್ಲಾನ್ ಇಲ್ಲ ಚುಟುಕಾಗಿ ಉತ್ತರಿಸಿದ ಅಭಿ. ಅದು ಒಳ್ಳೆಯದು. ಮತ್ತೆ ನಿಮ್ಮ ಅಕ್ಕನ ಬಗ್ಗೆ ಏನಾದ್ರೂ ವಿಷಯ ಗೊತ್ತಾಯ್ತಾ? ಪ್ರಜ್ಞಾ ಸಾವಿನ ಬಗ್ಗೆ ಗೊತ್ತಿದ್ದರಿಂದ ವಿಚಾರಿಸಿದನವ. ಇನ್ನೂ ಇಲ್ಲ, ಆ ವಿಷಯದಲ್ಲಿ ನಂಗೆ ನೀನ್ ಹೆಲ್ಪ್ ಬೇಕು ಹೇಳಿದ ಅಭಿ. ಖಂಡಿತ ಮಾಡ್ತೀನಿ, ಏನೇ ಬೇಕಿದ್ರು ಕೇಳು ರಾಘವ್ ಹೇಳಿದಾಗ ತುಸು ನಿರಾಳನಾದ ಅಭಿ. Thanks. ಈಗ ಸದ್ಯಕ್ಕೆ ಅಕ್ಕನ ಹುಡುಗನ ಬಗ್ಗೆ ಹುಡುಕೋದು ಅದೇ ದೊಡ್ಡ ಕೆಲಸ. ಆ ಹುಡುಗನ ನಂಬರ್ ಟ್ರ್ಯಾಪ್ ಮಾಡಿಸೋಕೆ ನೀನು ಸಹಾಯ ಮಾಡಬೇಕು. ಮುಂದೇನು ಅಂತ ಮತ್ತೆ ಹೇಳ್ತೀನಿ ಅಭಿ ಹೇಳಿದಾಗ ಒಪ್ಪಿಕೊಂಡ ರಾಘವ್. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.